ಸಭಾಪತಿಗಳೇ, ಈಗ ನಾನು ಇನ್ನೊಂದು ಹೇಳ್ಬೇಕಾಗ್ತದೆ. ಅವರು ಹಾಲು ಕುಡಿದಷ್ಟು ನಾನು ನೀರು ಕುಡ್ದಿಲ್ಲ. ಬುದ್ಧಿವಂತರು ಅಂತ ಹೇಳಿದ್ದೀನಿ.
ನಮ್ಮಂತವ್ರು ಹಾಲು ಕುಡಿಬಾರ್ದ? ಕೆಳಗ್ ಮನೆಯಲ್ಲೂ ಅದೇ, ಇದರಲ್ಲೂ ಅದೇ, ಮಾಧ್ಯಮದಲ್ಲೂ ಅದೇ.
ಇಲ್ಲ,
ನಾವ್ ಏನ್ ಮಾತಾಡಿದ್ರು Priyank Kharge ಹಂಗೆ, Priyank Kharge ಹಿಂಗೆ. ಏನ್ರಿ ಅಸಹನೆ ಅಷ್ಟಿದೆ ನಿಮ್ಗೆ ನಮ್ಮ ಬಗ್ಗೆ?
ದಯವಿಟ್ಟು
ನೀನ್ ಎಲ್ಲಿ ಹುಟ್ಟಿದ್ಯಾ, ಯಾವ ಸಮಾಜದಲ್ಲಿ ಇದೆಯಾ, ಅದ್ರಲ್ಲಿ ಹಾಲು ಕುಡಿಯೋ ತಪ್ಪು, ಅದ್ರಲ್ಲಿ ನೀನ್ ಎಕ್ಸಸ್ ಹಾಲು ಕುಡ್ದಿದ್ಯಾ ಅಂತ ಹೇಳಿದ್ರೆ ತಪ್ಪು,
ಅಲ್ಲಿಗೆಲ್ಲ ಹೋಗ್ಬೇಡಿ, ಆ
ನೀವ್ ಯಾಕೆ ಅಲ್ಲೇ?
ಒಪ್ಕೊಂತೀನಿ.
ಥರ
ಏನು ಹಾಲು ಕುಡಿಬಾರ್ದ ನಾನು, ನೀರ್ ಕುಡಿಬಾರ್ದ ನಾನು? ಯಾರ್ದು ಪುಕ್ಸಟ ಕೊಟ್ಟಿರೋ ಭಿಕ್ಷೆ ಅಲ್ಲ ನನಗೆ, ಸಂವಿಧಾನದಲ್ಲಿ ಹಕ್ಕಿದೆ ನನಗೂ.
ಕೂತ್ಕೊಳ್ಳಿ ಸರ್.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ, ಮೌಲ್ಯಮಾಪನ ಮತ್ತು ನಿರ್ವಹಣೆಯನ್ನು ಯಾರು ಮಾಡುತ್ತಿದ್ದಾರೆ ಅಂತ ಕೇಳಿದ್ದೀನಿ. ಅದಕ್ಕೆ ಅವರು ಉತ್ತರ ಕೊಟ್ಟಿರತಕ್ಕಂಥದ್ದು 4 ಏಜೆನ್ಸಿಗಳ ಹೆಸರನ್ನ ಕೊಟ್ಟಿದ್ದಾರೆ. ಇನ್ನೂ 2 ಕಡೆ ಅವರು ಹಣ ಹೋಗ್ತಾ ಇದೆ, ಅದನ್ನು ಉಲ್ಲೇಖ ಮಾಡಿಲ್ಲ, ಯಾಕೆ ಅಂತ ಪ್ರಶ್ನೆ ಮಾಡಿದ್ದೀನಿ. ಅದರಲ್ಲಿ ಒಂದು ಕಾಂಗ್ರೆಸ್ನ ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ದಾರೆ, ಇನ್ನೊಂದು ರೈಟ್ ಪೀಪಲ್ ಅಂತ ಹೇಳಿ ರೈಟ್ ಪೀಪಲ್ ಸಂಸ್ಥೆ ಅಂತ ಇದೆ. ಈ ಎರಡು ಬಗ್ಗೆ ಉಲ್ಲೇಖ ಆಗಿಲ್ಲ ಅನ್ನೋದು ನನ್ನ ಪ್ರಶ್ನೆ ಆಗಿತ್ತು ನಿನ್ನೆನು. ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಟ್ಟಿಲ್ಲ. ಈಗ ಸದನಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇದಕ್ಕೆ ನಾನು ಏನಂತ ಕರಿಬೇಕು ಅಂತ ಕೂಡ ಕೇಳಿದ್ದೀನಿ. ಆದ್ರೂ ಕೂಡ ಅವ್ರು ಅರ್ಥ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಮೌಲ್ಯಮಾಪನದ ಬಗ್ಗೆ ಹೇಳ್ತಾರೆ.
ಹೋಲ್ ಬಿಡ್ರಿ ಅವ್ರ ಮಾತು.
ಇಲ್ಲ, ಇವ್ಯಾಲ್ಯೂಯೇಷನ್ ಆಫ್ ಗ್ಯಾರಂಟಿ ಸ್ಕೀಮ್ಸ್ ಅದು FDಗೆ ಕೊಟ್ಟ ತಾವು ಪ್ರಶ್ನೆ ಕೇಳಿದ್ರೆ ಅದರಲ್ಲಿ ಅವ್ರಿಗೆ ಕೊಟ್ಟಿಲ್ಲ ಅಂತಾನೆ, ಅದು ಅವ್ರಿಗೆ ಕೊಟ್ಟಿಲ್ಲ, ಅದಕ್ಕೆ ಅದು ಉತ್ತರದಲ್ಲಿ ಬಂದಿಲ್ಲ, ಹೈಡ್ ಮಾಡ್ತಾ ಇಲ್ಲ.
ವಾಶ್ರೂಮ್ಗೆ ಹೋಗಿ ಬರ್ತೀನಿ.
ನೀವು ಯಾವ ಸಂಸ್ಥೆ ಹೆಸರು ಹೇಳ್ತಾ ಇದ್ದೀರಾ? ಅವರು ಮೇನ್ಲಿ ಕ್ಯಾಂಪೇನಿಂಗ್ ಇರ್ಬೋದು, ಡಾಕ್ಯುಮೆಂಟೇಷನ್ ಇರ್ಬೋದು, ಟ್ರೈನಿಂಗ್ ಇರ್ಬೋದು, ಅದಕ್ಕೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ ಇದೆ ಅಂತ ನನ್ನ ಮಾಹಿತಿ ಇರೋದು. ಆದರೆ ಇವರು ಮೌಲ್ಯಮಾಪನಕ್ಕೆ ಮತ್ತು ಕ್ಯಾಂಪೇನಿಗೆ ಎರಡು ಬೇರೆ ಬೇರೆ ಇದೆ ಸಭಾಪತಿಗಳೇ. ಸೊ ಅದಕ್ಕೆ ಇವ್ರು ಸಡನ್ನಾಗಿ 4G ಹೋಗ್ಬಿಡ್ತಾರೆ, ಸಡನ್ನಾಗಿ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ಬರ್ತಾರೆ, ಸಡನ್ನಾಗಿ ನೀವು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕ್ವಶನ್ ಕೇಳ್ಬಿಟ್ಟು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಆನ್ಸರ್
ಆಯ್ತು
ಅಲ್ಲ, ಅವ್ರಿಗೆ ಕೇಳ್ಕೊಳ್ಳಿ, ಅವ್ರು ಈಲ್ಡಾದರೆ ಮಾತಾಡಿ, ಇಲ್ಲ ಅಂದರೆ
ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು ನಾವು ಯಾಕೆ ಇಲ್ಲಿ ನಂದು ಒಂದೇ ಆಗ್ರಹ ಮಾನ್ಯ ಸದಸ್ಯರ ಹತ್ರ, ಯಾವ ನಿಯಮ ಉಲ್ಲಂಘನೆ ಮಾಡಿದ್ದೀವಿ, ಹೇಗಾಗಿದೆ ಅಂತ ಹೇಳಿದ್ರೆ ನಾವು ಉತ್ತರ ಕೊಡ್ಬೋದು. ನೀವು ಅದು ಮಾಡಿಲ್ಲ, ಇದು ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಹೇಳಿದ್ರೆ ಯಾವುದಕ್ಕಂತ ನಾವು ಅಡ್ರೆಸ್ ಮಾಡೋಕ್ಕಾಗ್ತದೆ?
ನಿಮ್ಮ ಸಮಯ ಬಂದಾಗ ಕೊಡ್ಬೋದಲ್ಲ, ಕೂತಿದ್ದೀರಿ,
ಈ ನಿಯಮ ಅಡಿನಲ್ಲಿ ಬರಬೇಕಾಗಿತ್ತು, ಇದು ಬಂದಿಲ್ಲ, ವೈಲೇಷನ್ ಆಗಿದೆ, ಇದಕ್ಕೆ ನೀವು ಶಿಕ್ಷೆ ಕೊಡಬೇಕು ಅಂದ್ರೆ we can agree. ನಾವೇನಾದ್ರೂ ವಾದನ ಮಂಡಿಸ್ಬೋದು.
ಅವ್ರಿಗೆ ಕಂಪ್ಲೀಟ್ ಮಾಡೋಕ್ಕೆ ಅವಕಾಶ ಕೊಡಿ, ನಂತರ ನೋಟ್ ಮಾಡ್ಕೊಳ್ಳಿ. ಆಯ್ತು ಹೇಳಿ.
ಸಭಾಪತಿಗಳೇ, ಈಗ ಖರ್ಗೆ ಅವರು ಬಹಳ ಬುದ್ಧಿವಂತರಿದ್ದಾರೆ, ಆಯ್ತಲ್ಲ, ಅವ್ರು ಹಿರಿಯ ಸಚಿವರು ಇದ್ದಾರೆ. ಅವರಷ್ಟು ನಾವು ಓದಿಲ್ಲ. ನಾನು ಇನ್ನೊಂದು ಹೇಳ್ಬೇಕಾಗ್ತದೆ, ಅವರು ಹಾಲು ಕುಡಿದಷ್ಟು ನಾನು ನೀರು ಕುಡ್ದಿಲ್ಲ, ಆಯ್ತಲ್ಲ.
ಅಲ್ಲಲ್ಲ, ಇರ್ಲಿ.
ಈ ತರ
ಏ ಅಪ್ಪ ಪುಟ್ಟ, ಏ ಪುಟ್ಟಣ್ಣ
ಅವರು
ಸಭಾಪತಿಗಳೇ,
ಪ್ಲೇ ಕೂಡ್ರಿ, ಯಾಕೆ
ಈ ತರ
ಸಭಾಪತಿಗಳೇ,
ಕೂಡ್ರಿ, ಕೂಡ್ರಿ, ದಯವಿಟ್ಟು ಕೂಡ್ರಿ,
ಕಂಪ್ಯಾರಿಸನ್ ಅವಶ್ಯಕತೆ ಇಲ್ಲ ಸಭಾಪತಿಗಳೇ.
ಸಭಾಪತಿಗಳೇ,
ಅವ್ರ ಪ್ರಶ್ನೆನ
ದಯವಿಟ್ಟು ನಾಗರಾಜ್ ಯಾದವ್ ದಯವಿಟ್ಟು ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ.
PTOನೇ ಕೇಳ್ತಾ ಇದ್ದೀನಿ ನಾನು.
ಸಭಾಪತಿಗಳೇ, ನಮ್ಮ
ಇರ್ಲಿ ಬಿಡಿ, ಒಳ್ಳೆ ಮಾತು ಹೇಳಿದಾರಲ್ಲ, ಅಲ್ಲ ಒಳ್ಳೆ ಮಾತು ಹೇಳಿದಾರೆ, ಸ್ವೀಕಾರ ಮಾಡಿ.
ನಾನು ಈಗ ನಾನು ಹಾಲು ಎಷ್ಟು ಕುಡಿತೀನಿ, ನೀರು ಎಷ್ಟು ಕುಡಿತೀನಿ, ಅದೇನಕ್ಕೆ ಇವರಿಗೆ? ಎಲ್ಲಿಂದ ತರ್ತೀನಿ, ಏನು ಇವರಿಗೆ?
ಅಲ್ಲ, ನಿಮ್ಮನ್ನ ಅಲ್ಲಲ್ಲ, ನಿಮ್ಮ ಅನುಭವ ಇಲ್ಲ ಅಂದೆ, ನಿಮ್ಮಷ್ಟು ಅನುಭವ ಇಲ್ಲ ಅಂದೆ.
ನಾನು ಇಲ್ಲ, ನನ್ನ ನೋಡಿ, ನಿಮ್ ಬಗ್ಗೆ ನನ್ನ ಬಗ್ಗೆ ಯಾಕೆ ಅಸಹನೆ ಅಂತ ನನ್ಗೆ ಗೊತ್ತಿಲ್ಲ.
ಅಲ್ಲಲ್ಲ, ನಿಮ್ಮ ಅಷ್ಟು ಅನುಭವ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಇವರು ಎಲ್ಲದಕ್ಕೂ ಎದ್ ನಿಂತು ಮಾತಾಡಿದ್ರೆ ಮೇಧಾವಿಗಳು, ನಾನು ಎದ್ ನಿಂತು ಮಾತಾಡಿದ್ರೆ ಮೂಗ್ ತೋರಿಸ್ತೀನಂತೆ. ಇಲ್ಲ, ಇದು ಪದೇ ಪದೇ ಬರ್ತಾ ಇದೆ, ಯಾಕಂದ್ರೆ ಸೆಟ್ಲ್ ಆಗ್ಲಿ.
ಅಲ್ಲ, ಇದು ನಿಮ್ಗೆ ಒಳ್ಳೇದು ಹೇಳಿದ್ರು ಬೇಡ ಅಂದ್ರೆ ಬೇಡ, ಹೇಳಲ್ಲ ಬಿಡಿ.
ನಿಮ್ಗೆ ನನ್ನ ಬಗ್ಗೆ ಅಸೂಯೇನಾ, ಅಸಹನೇನಾ? ನೀವು ಬುದ್ಧಿವಂತರದೆ, ಅವ್ರು ಅಷ್ಟು ಹಾಲು ಕುಡ್ದಿಲ್ಲ, ಅಷ್ಟು ನೀರು ಕುಡ್ದಿದ್ದೀ ಅಂತ ಏನರ್ಥ ಅದು?
ಎಲ್ಲಿ ಮೌಲ್ಯಮಾಪನ ಮಾಡಿದ್ರಂತೆ?
ಅಲ್ಲ, ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದ್ದೀನಿ, ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದ್ದೀನಿ, ತಪ್ಪಿದ್ಯಾ ಅದು?
ಇಲ್ಲ ಅಂದ್ರೆ ಏನರ್ಥ ನಿಮ್ದು? ನಮ್ಮಂತವ್ರು ಹಾಲು ಕುಡಿಬಾರ್ದಾ? ನಮ್ಮಂತವ್ರು ಹಾಲು ಕುಡಿಬಾರ್ದಾ?
ನಿಮ್ ಬಗ್ಗೆ ಬುದ್ಧಿವಂತರು ಅಂತ ಹೇಳಿದೀವಿ.
ಇಲ್ಲ, ಅದು ಹೇಳ್ಬಿಡಿ. ಇಲ್ಲ ಪ್ರಿಯಾಂಕ್, ನೀನ್ ಎಲ್ಲಿ ಹುಟ್ಟಿದ್ಯಾ, ಯಾವ ಸಮಾಜದಲ್ಲಿ ಇದೆಯಾ, ಅದ್ರಲ್ಲಿ ಹಾಲು ಕುಡಿಯೋ ತಪ್ಪು, ಅದ್ರಲ್ಲಿ ನೀನ್ ಎಕ್ಸಸ್ ಹಾಲು ಕುಡ್ದಿದ್ಯಾ ಅಂತ ಹೇಳಿದ್ರೆ ತಪ್ಪು,
ಏ ಅಲ್ಲಿಗೆಲ್ಲ ಹೋಗ್ಬೇಡಿ ಆ
ನೀವ್ ಯಾಕೆ
ಒಪ್ಕೊಂತೀನಿ.
ಥರ ಅರ್ಥದಲ್ಲಿ.
ಅಲ್ಲೆಲ್ಲ ಹೋಗ್ತಾ ಇದ್ದೀರಾ?
ಏ
ಇಲ್ಲ, what is this time and again?
ಅಲ್ಲೆಲ್ಲ ಯಾಕೆ ಹೋಗ್ತೀರಾ?
ಸರವಣರೇ,
ಆಯ್ತು ಸಭಾಪತಿಗಳೇ, ಈಗ
ಇದು ಅಧ್ಯಕ್ಷರೇ, ಇದು ಒಂದು ಹ್ಯಾಬಿಟ್. ಒಂದ್ ನಿಮಿಷ ಸರ್, ಇದು ಹ್ಯಾಬಿಟ್ ಆಗ್ಬಿಟ್ಟಿದೆ ಈ ಸದನದಲ್ಲಿ.
ಸರವಣರೇ, ಇಲ್ಲ
ಕೆಳಗ್ ಮನೆಯಲ್ಲೂ ಅದೇ, ಇದರಲ್ಲೂ ಅದೇ, ಮಾಧ್ಯಮದಲ್ಲೂ ಅದೇ.
ಇಲ್ಲ,
ನಾವ್ ಏನ್ ಮಾತಾಡಿದ್ರು Priyank Kharge ಹಂಗೆ, Priyank Kharge ಹಿಂಗೆ. ಏನ್ರಿ ಅಸಹನೆ ಅಷ್ಟಿದೆ ನಿಮ್ಗೆ ನಮ್ಮ ಬಗ್ಗೆ?
ದಯಮಾಡಿ ತಾವು ಆ ಥರ ತಿಳ್ಕೊಬೇಡಿ, ದಯಮಾಡಿ ಆ ಥರ ತಿಳ್ಕೊಬೇಡಿ.
ಇಲ್ಲ ಅಧ್ಯಕ್ಷರೇ, ನಾವು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವರೆಲ್ಲ ಏನಾದ್ರೂ ವ್ಯಾಪಾರ ಮಾಡ್ಬೋದು, ಏನಾದ್ರೂ ಮಾಡ್ಬೋದು. ನಾವು ಮಾಡಿದ್ರೆ ತಪ್ಪು, ನಾನು ಮಾಡಿದ್ರೆ ವಿಶೇಷವಾಗಿ ತಪ್ಪು, ಖರ್ಗೆ ಕುಟುಂಬ ಮಾಡಿದ್ರೆ ತಪ್ಪು. ಏನಕ್ಕೆ? ಕಾನೂನು ಬಾಹಿರವಾಗಿ ಇಲ್ಲಿವರೆಗೂ ಏನಾದ್ರೂ
ಏ ಕ್ಲಿಯರ್ ಮಾಡ್ರಿ,
ಇದು ಜಾಸ್ತಿ ಆಯ್ತು,
ಮಾಡಿದೀವಾ ನಾವು ನಮ್ಮ ಕುಟುಂಬ?
ಜಸ್ಟ್ ಕ್ಲಿಯರ್ ಮಾಡಿ.
ಇದು ಜಾಸ್ತಿ ಆಯ್ತು,
ಇಲ್ಲ
ಸುಮ್ನೆ ಯಾವನೋ
ಇದು
ನೀವು ಕ್ಲಿಯರ್ ಮಾಡಿ,
ಪತ್ರಿಕೆನಲ್ಲಿ ಬರೀತಾನೆ, ಏನು ಪ್ರೈಮ್
ಅಲ್ಲ, ಇದು ಜಾಸ್ತಿ ಆಯ್ತು.
ನೀವು ಕ್ಲಿಯರ್ ಮಾಡಿ. ಅವ್ರ
ಟೈಮ್ ನಲ್ಲಿ ಹೇಳ್ತಾನೆ ಅಂತ
ಇದ್ರ ಬಗ್ಗೆ
ತಪ್ಪು ಅಭಿಪ್ರಾಯ ಮಾಡುವ
ಏನೋ ಆಗಿದ್ಯಾ?
ನಾವು ಚರ್ಚೆನೆ ಮಾಡಿಲ್ಲ,
ಒಂದ್ಸರಿ ಏನೋ ಆಯ್ತಾ?
ಅವರು.
ಇದ್ರ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇಲ್ಲ.
ಈಗ ಒಂದ್ ನಿಮಿಷ,
ಮತ್ ಯಾಕೆ ಮಾತಾಡಿದ್ರಿ?
ಅಲ್ಲ, ಇದ್ರ ನೀವು ತಾನೇ ಹೇಳಿದ್ದು, ನಾವು ನಿಮ್ಮನ್ನೇನ್ ಪ್ರಶ್ನೆ ಕೇಳಿಲ್ಲ, ನಾವು ಸಭಾಪತಿ ಹತ್ರ ಮಾತಾಡ್ತಾ ಇದ್ದೀವಿ.
ಇಲ್ಲ, ಯಾಕೆ ಮಾತಾಡಿದ್ರಿ? ಹಾಲು, ನೀರು, ಜೇನು ಯಾರು ಕುಡಿತಾರೆ? ಕುಡಿತಾರೆ.
ನಿಮ್ ಬಗ್ಗೆ ನಾವು ಕೇಳಲಿಲ್ಲ, ನಿಮ್ ಬಗ್ಗೆ ಕೇಳಲಿಲ್ಲ, ಅಲ್ಲಲ್ಲ, ನಿಮ್ ಬಗ್ಗೆ ನಾವು ಕೇಳಲಿಲ್ಲ ಅಂದೆ.
ಸ್ವಾಭಿಮಾನಿಗಳು ನಾವು ಸಂಪಾದನೆ ಮಾಡಿದೀವಿ, ಹಾಲನ್ನ ಕುಡಿತೀವಿ, ಜೇನನ್ನ ತಿಂತೀವಿ. ನಿಮ್ಗೆ ಬರೋದಿದೆ? ನಿಮ್ಮ ಹತ್ರ ಎಷ್ಟು ಚಿನ್ನದ ಅಂಗಡಿ ಇದೆ ಅಂತ ಕೇಳಿದೀವಾ?
ಹಾ, ಅಲ್ಲ, ನೀವು ಆವತ್ತೇ ಮಾತಾಡಿದ್ರಲ್ಲ ನೀವು.
ಇದು ಬರೋ ನನ್ನ ಬಗ್ಗೆ ಯಾಕೆ ಎವ್ರಿ ಟೈಮ್ ಪದೇ ಪದೇ ಇದು
ಈಗ
ಅಲ್ಲ,
ಬರ್ತಾ ಇದೆ ಅಧ್ಯಕ್ಷರೇ?
ಸರವಣ ಅವರೇ
ವೈಯಕ್ತಿಕವಾಗಿ ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು, ವೈಯಕ್ತಿಕವಾಗಿ ಮಾತಾಡೋದು ನೀವು.
I will not tolerate my dignity. I will not tolerate with my dignity. ಸ್ವಾಭಿಮಾನದಿಂದ ಬಂದಿರೋದು ನಾನಿಲ್ಲಿ. ಯಾರ್ದು ಪುಕ್ಸಟ ಕೊಟ್ಟಿರೋ ಭಿಕ್ಷೆ ಅಲ್ಲ ನನಗೆ, ಸಂವಿಧಾನದಲ್ಲಿ ಹಕ್ಕಿದೆ ನನಗೂ.
ಕೂತ್ಕೊಳ್ಳಿ ಸರ್.
ಪದೇ ಪದೇ ಇದು ಆಗ್ತಾ ಇದೆ ಅಧ್ಯಕ್ಷರೇ. ಕೆಳಗಿನ ಮನೆಯಲ್ಲೂ ಅದೇ, ಮೇಲಿನ ಮನೆಯಲ್ಲೂ ಅದೇ, ಇವರೆಲ್ಲರೂ ಪ್ರೆಸ್ ಮೀಟ್ ಮಾಡಿದಾಗೂ ಅದೇ. ಏನು ಹಾಲು ಕುಡಿಬಾರ್ದ ನಾನು, ನೀರ್ ಕುಡಿಬಾರ್ದ ನಾನು? ಸಂಪಾದನೆ ಮಾಡಿ ಕಷ್ಟಪಟ್ಟು ನಮ್ಮ ತಂದೆ ತಾಯಿ ಅಲ್ಲಿಂದ
ಏ
ನೋಡಿ
ಬಂದು 5 ಮಕ್ಕಳು
ಒಂದ್
ಸಭಾಪತಿಗಳೇ,
ಸಾಕಿ ಇಲ್ಲಿ ನಾವು ಈ ಹಂತಕ್ಕೆ
ನಿಮಿಷ ನೀವು ಕೂತ್ಕೊಳ್ಳಿ
ಸಭಾಪತಿಗಳೇ,
ಬಂದಿರೋದು. ಯಾರ್ದೋ ಕೊಟ್ಟಿರೋ ಭಿಕ್ಷೆ ಅಲ್ಲ,
ಸಾಹೇಬ್ರೆ, ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ
ಸಭಾಪತಿಗಳೇ,
ತಿಳ್ಕೊಳ್ಳಿ ಅದು.
ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ, ಪ್ಲೀಸ್
ಇಲ್ಲ
ಒಂದ್ ನಿಮಿಷ.
ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇದು ಪದೇ ಪದೇ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತೆ ಮಾತಾಡ್ತಾ ಇದ್ದಾರೆ.
ನಾನು ಕ್ಲಿಯರ್ ಮಾಡಿಸ್ತೀನಿ. ಅಲ್ಲ, ನಾನು ಕ್ಲಿಯರ್ ಮಾಡಿಸ್ತೀನಿ, ಒಂದ್ ನಿಮಿಷ ಕೂತ್ಕೊಳ್ಳಿ ಪ್ಲೀಸ್, ಒಂದ್ ನಿಮಿಷ ಕೂತ್ಕೊಳ್ಳಿ, Clear ಮಾಡಿಸ್ತೀನಿ ಅವ್ರ ಕಡೆ, ಒಂದ್ ನಿಮಿಷ ಕೂತ್ಕೊಳ್ಳಿ.
How can I sit? ಅಧ್ಯಕ್ಷರೇ, ನಿಮ್ ಸ್ವಾಭಿಮಾನಕ್ಕೆ ಧಕ್ಕೆ ಅಂದ್ರೆ ನೀವು ಸುಮ್ಮನೆ ಕೊಡ್ತೀರಾ?
ಅಲ್ಲ, ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಕ್ಲಿಯರ್ ಮಾಡಿಸ್ತೀನಿ ಅವ್ರ ಕಡೆಯಿಂದ. ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಶರವಣ ಅವರೇ, ನೀವು ಯಾವ ಅರ್ಥದಲ್ಲಿ ಹೇಳಿದಿರಿ ಅನ್ನೋ
ಕ್ಲಿಯರ್ ನಿಮ್ಗೆ ಹೆಂಗ್ ಬಂತು ಚಿನ್ನದ ಎಲ್ಲ ಕೇಳಿದೀವೇನ್ರಿ?
ಅವರು ಬುದ್ಧಿವಂತರು ಅಂತ ಹೇಳಿದ್ದೀನಿ.
ವಿಚಾರನ ಕೇಳಿ ಅವರು ಅಪಾರ್ಥ ಮಾಡ್ಕೊಂಡಿದ್ದಾರೆ. ದಯಮಾಡಿ, it is your bound duty to.
ಅಲ್ಲ,
ಬುದ್ಧಿವಂತರು ಅಂತ ಹೇಳಿದ್ರೆ ನಾನು
ಅಲ್ಲ ಅಲ್ಲ
ಅವರಷ್ಟು ಅವ್ರು ಕೇಳಿದ್ರಲ್ಲ, ಒಂದ್ ನಿಮಿಷ ಇರಿ
ಸುಮ್ಮನೆ ಕೂಗ್ತಾ ಇದ್ದೆ.
ಅಲ್ಲ, ಒಂದ್ ನಿಮಿಷ.
ಸರ್, ಒಂದ್ ನಿಮಿಷ ಇರಿ.
It is your bound duty to clear in.
ನೀವು ಏನ್ ಕೇಳಿದ್ರಿ, ಯಾವ ನಿಯಮದಲ್ಲಿ ಅವ್ರು ಕೇಳ್ತಾ ಇದ್ದಾರೆ ನನಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರು.
ಹಾ, ಒಳ್ಳೆಯ ವಾತಾವರಣದಲ್ಲಿ ಕ್ಲಿಯರ್ ಮಾಡಿ, ಅದೇನು ಅಂತ ಅವ್ರಿಗೆ ಕ್ಲಿಯರ್ ಮಾಡಿ.
ನಾನ್ ಹೇಳಿದೆ ಅದನ್ನ, ನಾನ್ ಹೇಳಿದೆ ಅದಕ್ಕೆ ಪ್ರಶ್ನೆನೆ ಮತ್ತೆ ಓದ್ಬಿಟ್ಟು ಅವರಷ್ಟು ಖರ್ಗೆ ಸಾಹೇಬ್ರಂತ ಬುದ್ಧಿವಂತರು ನಾವಿಲ್ಲ ಅಂತ ಹೇಳಿದೆ, ಒಳ್ಳೆತನದಲ್ಲಿ
ಅವ್ರ ಮನಸ್ಸಿಗೆ ಹರ್ಟ್ ಆಗಿದೆ ಅವರಿಗೆ. ಹಾ,
ಅಲ್ಲ, ಅದನ್ನೆಲ್ಲ ಒಂದು ಗ್ರಾಸ್ ರೂಟ್ ಇಂದ
ಹೇಳಿದೆ. ಅದನ್ನ ಅವರು ತಪ್ಪಾಗಿ ತಿಳ್ಕೊಂಡ್ರೆ ನಾವೇನ್ ಮಾಡ್ಬೇಕು ಹೇಳಿ?
ನಾನು ಹಾಲು ಕುಡ್ದಷ್ಟು ಅವ್ರು ನೀರು ಕುಡ್ದಿಲ್ಲ ಅಂತ ರೆಕಾರ್ಡ್ ತೆಗೆದು ತೋರಿಸಿ.
ಅಲ್ಲಲ್ಲ, ನೀವು ಹಾಲು ಕುಡ್ದಷ್ಟು, ನೀವು ಹಾಲು ಕುಡ್ದಷ್ಟು ಒಂದೇ, ನಾನಲ್ಲ, ನೀವು ಒಂದೇ,
ಅಲ್ಲೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಕೂತಿದ್ದಾರೆ, ಕೇಳಿ. ನೀವು ಅದೇ ನೀವು ಹಾಲು ಕುಡ್ದಷ್ಟು ನೀವು ನೀರು
ಇಲ್ಲ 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 ಇಲ್ಲ,
ನೀವು ಒಂದೇ,
ಕುಡ್ದಿಲ್ಲ ಅಂತ ಹೇಳಿದ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಅಂತ ಹೇಳಿದೆ, ನೀವು ಅಂತ ಹೇಳಿದೆ.
ಅವ್ರು ಹೇಳಿದ
ಅದ್ರಲ್ಲಿ
ಇಲ್ಲ
ಮಾತು ನಾನು ಹೇಳ್ತೀನಿ ಕೇಳಿ.
ತಪ್ಪೇನಿದೆ?
ಒಂದ್ ನಿಮಿಷ,
ಕಾನೂನು ಸಚಿವರು ಇಲ್ಲಿ
ರವಿಕುಮಾರ್ ಅವರೇ ಬಿಡಿ, ನಿಮ್
ಒಂದ್ ನಿಮಿಷ. ರವಿ,
ಬಂದಿದ್ದಾರೆ, ಅವರು ಹೇಳಿ,
ಪ್ರೆಸ್ ಮೀಟ್ಗಳು
ರವಿ ಕೂತ್ಕೊಳ್ಳಿ.
ಹಿರಿಯರಿದ್ದಾರೆ ಸರ್,
ತೆಗೆದು ತೋರಿಸ್ಲ ನನ್ನ ಬಗ್ಗೆ ಏನೇನ್ ಮಾತಾಡಿದೀರ ಅಂತ.
ರವಿ, ರವಿ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ.
ಕಾನೂನು ಸಚಿವರು ಇಲ್ಲ ಬಂದಿದ್ದಾರೆ, ಹೇಳಿ.
ಕಾನೂನು
ನಾನ್
ಏನಾಯ್ತು?
ಸಚಿವರಿಗೆ ಏನಕ್ಕೆ ಬೇಕು?
ತಪ್ಪೇನಿದೆ ಅದ್ರಲ್ಲಿ?
ಇಲ್ಲ ಇಲ್ಲ, ಒಂದ್
ನಾನು ಏನ್ ಹೇಳಿದ್ದೀನಿ?
ನನ್ಗೆ ಹೇಳಿದ್ದೀರಾ?
ನಿಮಿಷ ಖರ್ಗೆ ಸಾಹೇಬ್ರೆ, ಒಂದ್ ನಿಮಿಷ ಕೂತ್ಕೊಳ್ಳಿ ನೀವು.
ಅಲ್ಲ, ತಪ್ಪೇನಿದೆ ಅದ್ರಲ್ಲಿ?
ನಾನು ಹೇಳ್ತೀನಿ, ನಾನು ಹೇಳಿ ಅವ್ರು ಏನ್ ಹೇಳಿದ್ರು ಹೇಳ್ತೀನಿ.
ಇಲ್ಲ ಅಧ್ಯಕ್ಷ ಸಭಾಪತಿಗಳೇ,
ಅದು ಬೇಕಾದ್ರೆ ತಕ್ಷಣ ಅಂತ
ನೀವು
ಇದು ಪದೇ
ಕಡ್ತ
ಇವತ್ತು ಜಗಳ
ಪದೇ
ತಕ್ಷಣ
ಮಾಡ್ಬೇಕಂದ್ರೆ ಮಾಡಿ, ನಂದೇನಿಲ್ಲ.
ಅಸಹನೆ ಆಗ್ತಾ ಇದೆ.
ಕಡ್ತ ತಕ್ಷಣ
ಸಭಾಧ್ಯಕ್ಷರೇ,
ಏನಿದೆ ಅದನ್ನ ಕ್ಲಿಯರ್ ಮಾಡ್ಬಿಡ್ಲಿ.
ಅವ್ರು ಏನ್ ಹೇಳಿದ್ರು ನೀವು ಕೇಳಿಸ್ಕೊಂಡಿದ್ರಿ, ಇಡೀ ಸದನ ಕೇಳ್ಕೊಂಡಿದೆ.
ಏನದ್ರ ಅರ್ಥ?
ಒಂದು ನಿಮಿಷ.
ಅಲ್ಲ, ಚುನಾವಣೆ
ಅವ್ರು ಏನ್ ಹೇಳಿದ್ರು ಅನ್ನೋದು ಬೇಕಾದ್ರೆ
ರೆಕಾರ್ಡ್ ತೆಗೀರಪ್ಪ,
EEDINA ಬಂದು ಇಲ್ಲಿ ಕೂತ್ಕೊಂಡು
ಕಡ್ತ
ಏನಿದೆ ತೆಗೀರಿ.
ಮಾತಾಡಿದ್ರೆ ಆಗ್ತದ?
ಅಲ್ಲ, ಅಪಾರ್ಥ ಬರಂಗಿದೆ
ಸಭಾಧ್ಯಕ್ಷರೇ,
ಒಂದು ಗ್ರಾಸ್ ರೂಟ್
ಕಡ್ತ ತಕ್ಷಣ.
ಸಭಾಧ್ಯಕ್ಷರೇ,
ಗೊಂದಲ ಬೇಡವಾ?
ಅಪಾರ್ಥ ಪ್ರಶ್ನೆ ಅಲ್ಲ, ನಾವೇನ್
ಹಾ,
ಸಭಾಧ್ಯಕ್ಷರೇ,
ಸಭಾಪತಿಗಳೇ, ನಾನು 20 ವರ್ಷ ಆಯ್ತು ಇಲ್ಲಿ. 20 ವರ್ಷದಲ್ಲಿ ರಾಜಕೀಯದಲ್ಲಿ ನಾನು ಸಾರ್ವಜನಿಕ ವಿತೌಟ್ ಡಾಕ್ಯುಮೆಂಟ್ ಒಂದ್ಸರಿಯನ್ನ ಮಾತಾಡಿದನ್ನ ಕೇಳಿ, ಒಂದ್ಸರಿ ಒಂದ್ ಇನ್ಸ್ಟೆನ್ಸ್ ಅನ್ನ ಕೊಡಿ.
ಇಲ್ಲ, ಸೀನಿಯರ್ ಇದ್ದೀರಿ, ಸೀನಿಯರ್ ಇದ್ದೀರಿ.
ಆದ್ರೂ ಕೂಡ ಪದೇ ಪದೇ ಇಲ್ಲ ಮುಗ್ತಿರ್ತಾನೆ, ಪದೇ ಪದೇ ಅದು ಹಾಲು ಕುಡಿತಾನೆ, ಇಲ್ಲಪ್ಪ ಸದಾಶಿವನಗರ್ನಲ್ಲಿ ಇರ್ತಾರೆ, ಸದಾಶಿವನಗರ್ನಲ್ಲಿ ಬಾಡಿಗೆ ಮನೇಲಿ ಇರ್ತೀನೋ ಸ್ವಂತ ಮನೇಲಿ ಇರ್ತೀನೋ ಅದಕ್ಕೇನ್ರಿ?
ಯಾರು ಮಾತಾಡಿದ್ರು ಸರ್ ಅವರು ಕೇಳಿ.
ಸಭಾಧ್ಯಕ್ಷರೇ, ಈಗ
ಅದೇ ನಿಮ್ ಉದ್ಯೋಗ ಆಗ್ಬಿಟ್ಟಿದೆ ಬಿಜೆಪಿ ಅವ್ರದ್ದು, JDS ಅವ್ರದ್ದು.
ಒಂದ್ ನಿಮಿಷ ಅವ್ರೇ ಮಾತಾಡ್ತಾರೆ.
ಏನು ಶರವಣ ಅವರು ಏನು ಹೇಳಿದ್ದಾರೆ, ಅದ್ರ ಬಗ್ಗೆ ಅವ್ರಿಗೆ ಏನಾದ್ರು ನೋವಾಗಿದ್ರೆ ಅದನ್ನು ವಾಪಸ್ ತಗೊಳ್ಳಿ ತಾವು ಅಷ್ಟೇ.
ಒಂದ್ ನಿಮಿಷ ನೀವು ಮಾತಾಡಿ ಮಾತಾಡಿ. ಹಾ,
ನಾನು ತಪ್ಪಾಗಿ ಏನ ಹೇಳಿದ್ರೆ ಹೇಳಿ. ನಾನ್ ಹೇಳಿದೇನಣ್ಣ, ಇಲ್ಲಿ ನಮ್ಮ DCM ಸಾಹೇಬರು ಕೂತಿದ್ದಾರೆ ಇಲ್ಲಿ, ಅವ್ರು ಹೇಳಿ.
ಒಂದ್ ನಿಮಿಷ ರೀ ಸರ್ವಣ, ಒಂದ್ ನಿಮಿಷ DCM ಮಾತಾಡ್ತಾರೆ.
ಸಭಾಪತಿಗಳೇ, I don't expect an apology. ನನ್ಗೆ ನೋವಿಲ್ಲ, ನಂಗೆ ಹೆಮ್ಮೆ ಇದೆ. ಕಷ್ಟಪಟ್ಟು ನಾವು ನಮ್ಮ ಕುಟುಂಬದವರು ಇವತ್ತು ಇಲ್ಲಿ, ನಾನು ಇಲ್ಲಿ ಬಂದಿದ್ದೀನಿ, ಖರ್ಗೆ ಸಾಹೇಬರು ಡೆಲ್ಲಿ ತನಕ ಹೋಗಿದ್ದಾರೆ ಅಂದ್ರೆ ನಮ್ಗೆ ಹೆಮ್ಮೆ ಇದೆ. ನಮ್ಮ ಕಲಬುರಗಿ ಜನರ ಆಶೀರ್ವಾದ ನಮ್ಮ ಮೇಲಿದೆ.
ಎಲ್ಲರಿಗೂ ಹೆಮ್ಮೆ ಇದೆ. ಇಡೀ ರಾಜ್ಯಕ್ಕೆ
ಆದ್ರೆ ಈ ಅಸಹನೆ ಇದೆ ಅಲ್ಲ, ಅದ್ರ ಬಗ್ಗೆ ಇವಾಗಲ್ಲ 3000 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ, ಇನ್ನ 3000 ವರ್ಷ ಹೋರಾಟ ಮಾಡ್ತೀವಿ.
ನೀವು ಅಲ್ಲಿ ತನಕ ಹೋಗ್ಬೇಡಿ. ನಾವೆಲ್ಲ
ಅದಕ್ಕಲ್ಲ, ಬಟ್ ಈ ಅಸಹನೆ, it is not about Priyank Kharge.
ಇದು ಜಾಸ್ತಿ ಆಯ್ತಣ್ಣ ಇದು,
ಈ ಅಸಹನೆ ಇರೋದು ಬಡ ಕುಟುಂಬದವರಿಗೆ, ಈ ಅಸಹನೆ ಇರೋದು ಒಂದು ಸಮುದಾಯಕ್ಕೆ ಹೇಳ್ತಾ ಇರೋದು ನಾನು.
ನಾವೆಲ್ಲ ನಿಮ್ ಜೊತೆ ಇದ್ದೀವಿ, ಜೊತೆಲಿ ಇದ್ದೀವಿ. ಯಾಕೆ ಆ ಥರ ಮಾತಾಡ್ತೀರಿ? ಇಲ್ಲ ಇಲ್ಲ, ಆ ಥರ ತಿಳ್ಕೊಬೇಡಿ, ನಾವೆಲ್ಲ ನಮ್ಮ ಜೊತೆಲಿ ಇದ್ದೀವಿ.
ಆಮೇಲೆ please, I don't want anybody's apology. I don't care. I don't have anything to prove to anybody.
Please ಕೂತ್ಕೊಳ್ಳಿ,
ಇವತ್ತು ನಾನು ಬಂದಿರೋದು ನನ್ನ ಮೆರಿಟ್ ಮೇಲೆ, ಚಿತ್ತಾಪುರ ಜನರ ಆಶೀರ್ವಾದದಿಂದ, ಕಲಬುರಗಿ ಜನರ ಆಶೀರ್ವಾದದಿಂದ. ನಾವು ಹಾಲು ಕುಡಿತೀವಿ, ನಾವು ಬಿಸ್ನೆಸ್ ಮಾಡ್ತೀವಿ, ನಾವು ಸಂಸ್ಥೆಗಳು ತೆಗೆದ್ರೆ ಏನು ಸಮಸ್ಯೆ ಇದೆ ಅಧ್ಯಕ್ಷರೇ? ಕಾನೂನು ಉಲ್ಲಂಘನೆ ಮಾಡ್ತಾ ಇದೀವ, ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇದೀವ?
ದಯಮಾಡಿ ಆ ಥರ ತಿಳ್ಕೊಬೇಡಿ, ಆ ಥರ
ಸಂವಿಧಾನ ತಿಳ್ಕೊಂಡು ನೀವೇ ಇದ್ದೀರಾ. ಈ ಚರ್ಚೆ ನಡೀತಾ ಇರೋದು ಯಾಕಂದ್ರೆ ಸಭಾಪತಿಗಳೇ, ತಮಗೂ ಗೊತ್ತಿದೆ ಅವ್ರು ಹೇಳಿದ ತಪ್ಪು ಅಂತ. ಇಲ್ದಿದ್ರೆ ತಾವು ಅವಕಾಶ ಕೊಡ್ತಾ ಇರ್ಲಿಲ್ಲ ನನ್ಗೆ ಇಷ್ಟು ಮಾತಾಡೋಕ್ಕೆ.
ಖಂಡಿತ ತಪ್ಪಿಲ್ಲ.
And I don't want an apology, I don't care.
ಅಲ್ಲ, ನಾನು ಏನ್ ತಪ್ಪು ಅಂತ ಪದ ಏನ್ ಹೇಳಿದೀನಿ? ಅಲ್ಲ, ನನಗೆ ಅರ್ಥ ಆಗಿಲ್ಲ.
ಬಿಡಿ ಬಿಡಿ.
ನೀವು ಹಾಲು ಕುಡ್ದಷ್ಟು ನೀರ್ ಕುಡ್ದಿಲ್ಲ ಅಂದೆ.
ನೀವು ಕೂರಿ, ನೀವು ಕೂರಿ, ನೀವು ಕೂಡ್ರಿ. ಏ, ಮುಂದುವರ್ಸ್ರಿ.
ಹೇಳಿ ಕಾನೂನು ಸಚಿವರು, ಉಪಮುಖ್ಯಮಂತ್ರಿಗಳು, ಏನ್ ತಪ್ಪು ಮಾತಾಡಿದ್ದೀನಿ?
ಶರವಣ, ಶರವಣ, ಶರವಣ ರೀ.
ಏನ್ ಅನ್ಪಾರ್ಲಿಮೆಂಟ್ ವರ್ಡ್ ಅದು?
ಶರವಣ,
ಆವಾಗ ಏ ಸುಮ್ನೆ ಕೂತ್ಕೊಳ್ರಿ, ಮಾತಾಡಿದ್ರೆ ಚಿನ್ನ ಬೆಳಿತೀರಾ?
ಅಲ್ಲ ಅಲ್ಲ
ನನ್ ಹೊಟ್ಟೆ ಪಾಡ್ರಿ ಅದು, ನನ್ನ ಹೊಟ್ಟೆ ಪಾಡ್ರಿ.
ಶರವಣ,
ನೀವ್ ಯಾಕ್ರಿ ಹೇಳ್ತೀರ ಅದು? ನಾನೇನ್ ಮೋಸ ಮಾಡ್ತಾ ಇದ್ದೀನಿ?
ನೀರ್ ಕುಡಿಯಲ್ಲ ನೀವು.
ನೀವ್ ಯಾಕ್ರಿ ಅದ್ರ ಬಗ್ಗೆ
ಚಿನ್ನ ಬೆಲೆ ಅಂಗಡಿ ಇರೋದು
ಏನು ಸಭಾಪತಿಗಳು
ಮಾತಾಡ್ತೀರಾ?
ಮಾತಾಡ್ಬಾರ್ದು.
ಮಾತಾಡಿದ್ರೆ ಚಿನ್ನ ಚಿನ್ನ
ಮಾತಾಡೋದು ಏನು ಪದ್ಧತಿ
ಶರವಣ,
ಅಂತೀರಾ?
ಅಲ್ಲ? ಸದಸ್ಯರಾಗಿ ಮಾತಾಡೋದು ಅದೇ.
ನೋಡಿದೀನಿ, ಕೂತ್ಕೊಳ್ರಿ ಸಾಕು.
ಏ ಶರವಣ, ಶರವಣ,
ರಾಜಕಾರಣದಲ್ಲಿ ಏನಾದ್ರು
ಅಲ್ಲ, ಯಾಕಂದ್ರೆ ಮಾತಾಡ್ತೀರಾ ಯಾವಾಗ್ಲೂ?
ಸಭಾಪತಿಗಳೇ,
ಶರವಣ,
ನನ್ನ ಹೊಟ್ಟೆ ಪಾಡೋದು, ನನ್ನ
ರಿಯಾಕ್ಷನ್
ಏ
ವೈಯಕ್ತಿಕ
ಅಲ್ಲ, ಅವ್ರು
ಶರವಣ,
ಜೀವನ ಬಗ್ಗೆ ನೀವ್ಯಾರು ಮಾತಾಡಕ್ಕೆ?
ರಿಯಾಕ್ಷನ್ ಇಲ್ಲ. ನಿನ್ನೆನೂ ಕ್ವಶನ್ ಮಾಡೋ ಕಾಲಕ್ಕೆ
ಶರವಣ ರೇ, ಅವ್ರು ಕ್ಲೋಸ್
ಮಾನ್ಯ
ಇದೇ ರೀತಿ ಮಾತಾಡಿದ್ರು.
ಮಾಡಿದ್ದಾರೆ, ಅವ್ರು ಕ್ಲೋಸ್ ಮಾಡಿದ್ದಾರೆ,
ಸಭಾಪತಿಗಳೇ, I want to put it
ಮಾತಾಡ್ಬೇಕಾದ್ರೆ ಸಂಯಮದಿಂದ
ಇಲ್ಲ, ಇದು
ಮುಂದುವರ್ಸ್ಬೇಡಿ,
ಮಾತಾಡ್ಬೇಕು.
ಸರಿ ಇಲ್ಲ. ಇದು
ನಿಮ್ಮ ಮಾತು ಮುಂದುವರ್ಸಿ.
ಏನ್ ಬೇಕಾದ್ರೂ
ಮಾತಾಡಿದ್ರೆ
ಅನ್ಪಾರ್ಲಿಮೆಂಟ್ರಿ ಅಂತ ನಾನು
ಮಾತಾಡೋದು.
ಅದನ್ನೇ ಹೇಳ್ತಾರೆ.
ಹೇಳಿಲ್ಲ,
ಅವ್ರು ಕ್ಲೋಸ್ ಮಾಡಿದ್ದಾರೆ.
ಏನು ಅವ್ರೊಬ್ಬರೇ ಸರಿಯಾಗಿದ್ದಾರೆ, ಎಲ್ಲರೂ ಸರಿಯಾಗಿಲ್ಲ ಎಂಬ ಲೆಕ್ಕದಲ್ಲಿ ಮಾತಾಡ್ತಾರೆ ಅವರು.
ಅನ್ಪಾರ್ಲಿಮೆಂಟ್ರಿ ಅಂತ ನಾನು ಹೇಳಿಲ್ಲ, ಅಸಹನೆ ಇದೆ ಅಂತ ಹೇಳಿರೋದು, ಅಸಹನೆ ಇದೆ ಅಂತ ಹೇಳಿರೋದು
ಸಭಾಪತಿಗಳೇ ಯಾಕೋ
ಯಾಕೆ ಮಾತಾಡ್ತಾರೋ ಗೊತ್ತಿಲ್ಲ.
ನಾನು. ಕೆಲವು
ಸಭಾಪತಿಗಳೇ ಯಾಕೋ ಗಳಿಗೆ
ಸಭಾಪತಿಗಳೇ, ಸಭೆಯಲ್ಲಿ ಕ್ವಶನ್
ಸಮಾಜದ ಬಗ್ಗೆ ಅಸಹನೆ ಇದೆ.
ಚೆನ್ನಾಗಿಲ್ಲ, ಗಳಿಗೆ
ಮಾಡ್ಬೇಕಾದ್ರೆ ಹಿಂಗೆ ರಿಯಾಕ್ಷನ್ ಮಾತಾಡೋದು.
ಹಿಂದುಳಿದ ವರ್ಗದವ್ರ ಬಗ್ಗೆ, ST ಅವ್ರ ಬಗ್ಗೆ,
ಚೆನ್ನಾಗಿಲ್ಲ, ಊಟಕ್ಕೆ ಬಿಡೋದು ಒಳ್ಳೇದು.
ಆಯ್ತು,
ಆದಿವಾಸಿಗಳ ಬಗ್ಗೆ,
ಇವ್ರೊಬ್ಬರೇ ಸರಿಯಾಗಿದ್ದಾರೆ, ಇವರೆಲ್ಲ ಸರಿಯಾಗಿಲ್ಲ ಅಂತ ಹೇಳಿ
ಒಂದ್ ನಿಮಿಷ, ಒಂದ್ ನಿಮಿಷ.
ಸಭಾಪತಿಗಳೇ ಊಟಕ್ಕೆ ಬಿಟ್ಬಿಡಿ.
ಅಸಹನೆ ಇದೆ ಇವರಿಗೆ, ಅದು ಹೇಳ್ತಾ
ಸ್ವಲ್ಪ ಇರ್ಬೇಕು. ಮಾತಾಡ್ಬೇಕಾದ್ರೆ
ವಿರೋಧ ಪಕ್ಷ
ಇರೋದು ನಾನು.
ಬೇಕಾದ್ರೆ ಮಾತಾಡ್ಬೇಕು.
ನಾಯಕರು, ವಿರೋಧ ಪಕ್ಷ ನಾಯಕರೇ.
ಶರವಣ ಅವರೇ, ಶರವಣ, ಒಂದ್ ಸೆಕೆಂಡ್, ಒಂದ್
ಅನ್ಪಾರ್ಲಿಮೆಂಟ್ರಿ ಅಂತ ಹೇಳಿಲ್ಲ,
ಮಾಡ್ಬೇಕಾದ್ರೆ ರೀತಿಯಲ್ಲಿ ಮಾತಾಡ್ತೀವಿ.
ಸೆಕೆಂಡ್, ದಯಮಾಡಿ
ಹೇಳಿಲ್ಲ.
ನೀವೊಬ್ಬರೇ ಸಚ್ಚೆಟ್ಕೊಂಡಿದ್ದೀರಿ.
ಈ ಅಸಹನೆಯನ್ನ ನಾವು ಹೋರಾಟ ಮಾಡ್ತೀವಿ ಅಂತ
ಕಾಂಗ್ರೆಸ್
ಕೂತ್ಕೊಳ್ಳಿ, ದಯಮಾಡಿ
ಹೇಳ್ತಾ
ಪಾರ್ಟಿ
ಕೂತ್ಕೊಳ್ಳಿ.
ಇದ್ದೀವಿ.
ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.